ಬೇರೆ ಒಂಜಿ ಒಂಜಿ ತರೆತ್ತ ನರೆತ್ತ ಮಿಸ್ಟೇಕ್ ಐದು ಒಂತೆ ಸಮಯ ದುಕ್ಕ ಮಾಮುಗೊಂಜಿ ಕ್ಯಾನ್ಸರ್ ಬತ್ತುಂಡು. ಕ್ಯಾನ್ಸರ್ ಬತ್ತದ ಒಂಜಿ ವರ್ಷದಾಗ ಮಾಮಿನ ಒಂದು ಬೋನ್ ಉಂಡತ ಸೊಂಟದ ಅವು ತುಂಡಾತುಂಡು. ಐದುಕ್ಕ ಎಂಕ್ಲ ಅರ್ಧ ಇಲ್ಲು ಮಂತಿತ್ತ. ಐದುಕ್ಕ ಒಂಜಿ ರಡ್ಡ್ ವರ್ಷ ಆಂಡ ಐದು ಅರ್ಧ ಇಲ್ಲು ಮಂತದ. ಐದು ಐದುಕ್ಕ ಎಂಕೋರಿ ಪಂಡೇರು ಇಂಚಿಂಚಿ ನಡೆ ಪೋಲ ಒಂಜಿ ಅರ್ಜಿ ಕೊರು ರೋಟರಿ ಸಂಸ್ಥೆ ಅಂದು ಅಕ್ಲು ಇಲ್ಲಿಗಂತ ಹೆಲ್ಪ್ ಮನ್ಪೆರ್ ಏರೆಗ್ಲ ಹುಷಾರಿಜ್ಜಾತ ಪಂಡದು. ಅಪಗ ಏನು ಪೋಯೆ ಒಂಜಿ ಲೆಟ್ರ್ ಬರೆಯೆ ನಮ್ಮ ಡಿ ಎಂ ಗೌಡ್ರೆಡ ಕೊರಿಯೇನು. ಆರ್ ಬೊಕ್ಕ ಅಕ್ಲೆಗ್ ಮಿತ್ತ್ ಕಡಪುಡಿಯೆರ್ ಉಂದು ರೋಟರಿ ಸಂಸ್ಥೆಗ್. ಬೊಕ್ಕ ಅಕ್ಲು ಬತ್ತು ತೂಯೆರ್. ತೂದನಗ ಅನ್ ಇಂಚ ತೂನಗ ಗೊತ್ತಾಂಡ್ ಅಕ್ಲೆಗ್. ಅದಕ್ಕೆ ಸಾರಣೆ ಫಸ್ಟಿಗೆ ಮಂತು ಕೊರಿಯೆರ್ ಸಾರಣೆ ಪೂರ. ಅದಕ್ಕೆ ಒಂಜಿ ವರ್ಷ ಅಂಚನೆ ಇತ್ತುಂಡು. ಅದಕ್ಕೆ ಪ್ರಪಯ್ಯನ ಫೋನ್ ಮಂತೆ ಸಾರ್ಗ್ ಫೋನ್ ಮಂತೇನು ಸುಮಾರು ಸರ್ತಿ ಫೋನ್ ಮಂತೆ ಎಂಕ್ ಅವು ಬರ್ಪೆಮ್ಮ ಬರ್ಪೆಮ್ಮ ಅಂದ್ ಪಂಡೇರು. ಐದುಕ್ಕ ಜೋಕ್ಲೆಗ್ಲ ಒಂಜಿ ಹುಷಾರಿಜ್ಜಂದೆ ಕಾಂಡ್ ರಡ್ಡ್ ಜೋಕ್ಲೆಗ್ಲ ಇತ್ತೆಲ ಉಂಡು ಮಾತ್ರೆ. ಎಂಕ್ ಈತ್ ಪೂರ ಮಂತು ಕೊರಿಯೆರ್ ಸರ್. ಏನಿ ಚಿತ್ನ ಇಲ್ಲ್ ಈತ್ ಮಂತು ಕೊರುವೆರ್ ಎನ್ನಿದಿಜ್ಜಾಂಡ್. ಇಂಜಿನಿಯರ್ ಗಡಿ ಗಡಿ ಬರೊಂದು ತೂವೊಂದಿತ್ತೆರ್. ಆರ್ಲ ಸುಮಾರು ಹೆಲ್ಪ್ ಮಂತೆರ್ ಎಂಕ್ಲೆಗ್. ಆಂಡ ಎನ್ನ ಜೀವನನೇ ಬದಲಾಯಿಸಾಯಿನಕ್ಲು ಮೊಕುಲು. ಏನ್ ಇಂಚ ಎನ್ನಿದಿಜ್ಜಾಂಡ್ ಸರ್. ಏರ್ಲೊಂಜಿ ಆ ಸಂಘದಕ್ಲ ಸಾಲ ಕೊರ್ಪೇಜೆರ್ ಒಂಜಿ ಎಂಕ್ಲೆಡ ಏರ್ಲ ಬರ್ಪೇಜೆರ್ ಸರ್. ಒಂಜಿ ಮಾತೆರ್ಲ ಹುಷಾರಿಜ್ಜಂದಕ್ಲ ಅತ ಏರ್ಲ ಬರ್ಪೇಜೆರ್. ಪೂರ ನೆಟ್ಟದ ಅಂಚ ಆವಿಡ ಒಪ್ಪಿದೆರ್. ಏನ್ ಏತ್ ಪಂಡಲ ಈ ಸಂಸ್ಥೆಗ್ ಯಾವಂದ್ ಕಮ್ಮಿ ಸರ್. ಅಂಚಿತ್ನ ಹೆಲ್ಪ್ ಉಪಕಾರ ಅಂತೆರ್ ಎಂಕ್ ಜೀವನನೇ ಬದಲಾಯಿಸಾಯಿನಕ್ಲು ಎನ್ನಾಲ ಜೋಕುಲ್ನ. ಇಡೀ ರೋಟರಿ ಸಂಸ್ಥೆಗೆ ಎಂಕ್ಲ್ನ ಪರವಾದ ಧನ್ಯವಾದ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಬೆಳಾಲು ಗ್ರಾಮದ ಮಾಯ ಈ ಜಾಗದಲ್ಲಿ ಇದೊಂದು ಕುಗ್ರಾಮ. ಸುತ್ತಮುತ್ತಲಿನ ನೀವು if you can pan this around ಕ್ಯಾಮ್ರಾನ ಗೊತ್ತಾಗತ್ತೆ ದಟ್ ಅತ್ಯಂತ ಕುಗ್ರಾಮ. ಇಲ್ಲಿ ರಬ್ಬರ್ ತೋಟಗಳ ಮಧ್ಯೆ ಇರ್ತಕ್ಕಂಥ ಒಂದು ಮನೆಯಲ್ಲಿ ಒಂದು ಸಂಸಾರ, ಮನೆ ತುಂಬ ಹಳತಾಗಿದ್ದು ಮನೆ ಬಿದ್ದೋಗುವಂಥ ಪರಿಸ್ಥಿತಿ ಬಂದಾಗ ನನಗೆ ಖುಷಿ ಅಂದರೆ ಅದು ಯಾವ ರೀತಿ ನಮ್ಮ ಡಿ ಎಂ ಗೌಡ್ರು ಇದಕ್ಕೆ ಇನ್ವಾಲ್ವ್ ಆದರು, ಅವ್ರಿಗೆ ಹೇಗೆ ಸುದ್ದಿ ಬಂತು ಅನ್ನೋದು. ಅವರಿಗೆ ಈ ಸುದ್ದಿ ಬಂದು ಬೆಳ್ತಂಗಡಿಯ ಬೇರೆ ಸದಸ್ಯರಲ್ಲಿ, ಕ್ಲಬ್ಬಿನ ಸದಸ್ಯರಲ್ಲಿ ತಿಳಿಸಿದಾಗ ಅವರು ಡಿ ಎಂ ಗೌಡ್ರ ಆ ಮಾತಿಗೆ ಓಗೊಟ್ಟು ಈ ಜಾಗವನ್ನು ಬಂದು ನೋಡಿ ಸ್ಪಂದಿಸಿ, ನಿಕಟಪೂರ್ವ ಅಧ್ಯಕ್ಷರಾಗಿದ್ದಂತಹ ಮನೋರಮಾ ಭಟ್ ಅವರ ಸಮಯದಲ್ಲಿ ಶುರುವಾದಂತಹ ಕಾರ್ಯ ಈಗ ಪೂರ್ಣವಾಗ್ತಾ ಇದೆ. Rotary wheel is all about continuity. Wheel ಸುತ್ತುತ್ತಾ ಇರುತ್ತೆ. ನಾವು ಹಿಂದೆ ಹೇಳ್ತಾ ಇದ್ವಿ, ಯಾರು ಗಿಡ ನೆಟ್ಟಿದ್ದಾರೆ ಅಥವಾ ಬೀಜ ನೆಟ್ಟಿದ್ದಾರೆ ಅವರೇ ಅವರ ಜೀವಿತ ಕಾಲಾವಧಿಯಲ್ಲಿ ಅದರ ಫಲಾನು ತಗೊಳಕ್ಕಾಗದೇ ಇರ್ಬೋದು ಅಂತ. ಸಂಸ್ಥೆ ಮುಖ್ಯ, ಆ ವ್ಯಕ್ತಿ ಅಲ್ಲ. ಹಾಗಾಗಿ ಇವರ ಕಾಲಾವಧಿಯಲ್ಲಿ ಇವರು ಇದು ಅವರ ಕಾಲದ್ದು, ನಾ ಇದನ್ನು ಮುಂದುವರ್ಸಲ್ಲ ಅಂತ ಹೇಳ್ದೇನೆ ನಮ್ಮ ಅಧ್ಯಕ್ಷರಾದ ಅನಂತ ಭಟ್ ಮಚ್ಚಿಮಲೆಯವರು ನೇತೃತ್ವದಲ್ಲಿ ಅವರ ಕ್ಲಬ್ಬಿನ ಕಾರ್ಯದರ್ಶಿಗಳಾದಂತಹ ವಿದ್ಯಾಕುಮಾರ್ ಅವರೇ ಮುಂದೆ ನಿಂತು, ಸ್ವತಃ ಎಂಜಿನಿಯರ್ ಆಗಿರ್ತಕ್ಕಂತಹ ವಿದ್ಯಾಕುಮಾರ್ ಅವರು ತುಂಬ ಇದಕ್ಕೆ ಲೀಡ್ ಅಂತ ನಾವು ಹೇಳ್ತೀವಿ ಎಂಜಿನಿಯರಿಂಗ್ ಟರ್ಮ್ನಲ್ಲಿ, ಅಂದರೆ ದೂರ ಯಾವ್ದಾದ್ರು ಒಂದಕ್ಕೆ ಲೀಡ್ ಅಥವಾ ಲಿಫ್ಟ್ ಮೇಲೆ ಎತ್ತರ ಜಾಸ್ತಿ ಆದಾಗ ಅಥವಾ ಉದ್ದ ಜಾಸ್ತಿ ಆದಾಗ ಅದರ ಬೆಲೆ ಮತ್ತು ಕಷ್ಟಗಳು ಜಾಸ್ತಿ ಆಗುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಬಂದು ಈ ಮನೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಬಹಳ ಅದ್ಭುತವಾಗಿ ಬಂದಿದೆ ಮನೆ. ಇದು ಕೇವಲ ಯಾರಿಗೋ ಕೊಡಬೇಕು ಅಂತ ಕಾಟಾಚಾರಕ್ಕೆ ಕಟ್ಟಿದಂಥ ಮನೆ ಥರ ಇಲ್ಲ, ಬಹಳ ಸುಸಜ್ಜಿತವಾಗಿ ಮೂಡಿ ಬಂದಿದೆ. ಸಾಮಾನ್ಯ ನಾವು ರೋಟರಿಯಲ್ಲೇ ಹೇಳ್ತೀವಿ, ಯಾರಿಗೆ ಅವಶ್ಯಕತೆ ಇದೆಯೋ ಅವರ ಮುಖದಲ್ಲಿ ಒಂದು ನಗೆ ಅಥವಾ ಮಂದಹಾಸವನ್ನು ತರಿಸ್ಬೇಕು ಅಂತ. ಇವತ್ತು ಆಕೆಯ ಮುಖದಲ್ಲಿ ಸಂತಸದ ಆನಂದ ಬಾಷ್ಪ ಬಂತು. ನನಗೂ ಅದನ್ನು ನೋಡಿದಾಗ ಒಂದು ರೀತಿ ಭಾವುಕನಾದೆ. This is all about serving humanity, ಅಂದರೆ ಮಾನವೀಯತೆ ಅಥವಾ ಮಾನವ ಸೇವೆಗೆ ಇದೊಂದು, ಮನುಕುಲದ ಸೇವೆಗೆ ಇದೊಂದು ನಿದರ್ಶನ. ನಿಜಕ್ಕೂ ನಾನು ಬೆಳ್ತಿ ಬೆಳ್ತಂಗಡಿ ರೋಟರಿ ಕ್ಲಬ್ನ ಪ್ರತಿಯೊಬ್ಬ ಸದಸ್ಯರಿಗೂ, ಮನೋರಮಾ ಭಟ್ರಿಂದ ಹಿಡಿದು ಅನಂತ ಭಟ್ರವರೆಗೆ ಮತ್ತು ಇದನ್ನು ನಿಜಕ್ಕೂ ಕಾರ್ಯರೂಪಕ್ಕೆ ತಂದಂತಹ ಕಾರ್ಯದ ಕುಮಾರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ನಿಜವಾಗ್ಲೂ ಇಷ್ಟು ದೂರ ಬರಬೇಕಿತ್ತ ಅಂತ ಅನ್ಕೋತಾ ಇದ್ದೆ ಇಲ್ಲಿ ಬಂದಾಗ. ಇಲ್ಲಿ ಬಂದ ಮೇಲೆ ಅನಿಸುತ್ತೆ ಬಹಳ ಒಂದು ರೀತಿ ಸಾರ್ಥಕತೆ ಆಯಿತು ಇಷ್ಟು ದೂರ ಬಂದಿದ್ದು ಪ್ರಾಜೆಕ್ಟ್ಗೆ ಅಂತ. ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಇದನ್ನು ಹಸ್ತಾಂತರಗೊಳಿಸ್ತಿದ್ದೀನಿ ಅಂತಲ್ಲ, ನನಗೆ ಅವಕಾಶ ಕೊಟ್ಟಂತಹ ರೋಟರಿ ಸಂಸ್ಥೆಯ ಎಲ್ಲ ಬೆಳ್ತಂಗಡಿ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳಿಗೂ ಮತ್ತು ಅದರ ಫಲಾನುಭವಿಗಳಿಗೂ ಸಹ ಧನ್ಯವಾದಗಳನ್ನು ಹೇಳ್ತೀನಿ. ಕಾಪಾಡ್ಕೊಳ್ಳಿ ಇದನ್ನು. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾರಿಗೆ ಗೊತ್ತು, ನಿಮ್ಮ ಮಗುವೂ ಬೆಳೆದು ಬೆಳ್ತಂಗಡಿ ರೋಟರಿ ಸಂಸ್ಥೆಗೂ ಬರ್ಬೋದು ಅಥವಾ ಇನ್ನೂ ದೊಡ್ಡ ವ್ಯಕ್ತಿನೂ ಆಗ್ಬೋದು, ಗೊತ್ತಿಲ್ಲ, ಏನೂ ಹೇಳೋಕ್ಕಾಗಲ್ಲ ಮುಂದಿನ ದಿನಮಾನಗಳಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು. ಒಳ್ಳೇದಾಗಲಿ ಅಂತ ಮಾತ್ರ ಹೇಳಿಸ್ತಾ, ಈ ಮನೆ ನಾನು ಕೇವಲ ಒಂದು ನೆಪ ಮಾತ್ರ, ಇಲ್ಲಿ ಇವ್ರು ಮಾಡಿರ್ತಕ್ಕಂಥದ್ದನ್ನು ನಂದೇನೂ ಇಲ್ಲ, ನಾನು ಇದನ್ನು ಕೊಡ್ತಾ ಇದ್ದೀನಿ. ಯಾರಿಗೆ ಗೊತ್ತು, ನದಿ ಎಲ್ಲೋ ಹುಟ್ಟುತ್ತೆ, ಹುಟ್ಟಿದ ಕಡೆನಲ್ಲಿ ಮಳೆ ಬರುತ್ತೆ, ಮಳೆ ನೀರು ಎಲ್ಲೋ ಹರ್ಕೊಂಡು ಹೋಗುತ್ತೆ, ಅದು ಇನ್ನೆಲ್ಲಿಗೋ ನೀ ಜಮೀನಿಗೆ ನೀರು ಉಣಿಸುತ್ತೆ. ಹಾಗೆ ಯಾರಿಗೆ ಎಲ್ಲೆಲ್ಲಿಂದ ಸೇವೆ ಆಗುತ್ತೆ ಅಂತ ಗೊತ್ತಿಲ್ಲ. ಒಳ್ಳೆಯದಾಗಲಿ, ಧನ್ಯವಾದಗಳು. Hats off and thanks to Rotary Club of Belthangady for doing such a wonderful, meaningful project. This clearly brings hope in every individual that, you know, even in hopeless situations, ಒಂದು ಭರವಸೆಯ ಆಶಾಕಿರಣ ನಮ್ಮಲ್ಲಿ ಮೂಡುತ್ತೆ ಅನ್ನೋದಕ್ಕೆ ಈ ನಿಮ್ಮ ಒಂದು ಪ್ರಾಜೆಕ್ಟು ಒಂದು ಸಾಬೀತಾಗಿದೆ ಅಂತ ಹೇಳ್ತೀನಿ ನಾನು. Thank you very much.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.